ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಗುದ್ನೇಶ್ವರ ಮಠದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಪರಮಪೂಜ್ಯ ಶ್ರೀ ನೀಲಗುಂದ ಗುದ್ನೇಶ್ವರ ಸ್ವಾಮಿಗಳ 18ನೇ ವರ್ಷದ ಮೂರ್ತಿ ಪ್ರತಿಷ್ಠಾಪನೆ ವಾರ್ಷಿಕೋತ್ಸವ ಅಂಗವಾಗಿ ಈ ವರ್ಷವೂ ಕೂಡ ಪ್ರಭುಲಿಂಗ ದೇವರ ಅಪ್ಪಣೆಯ ಮೇರೆಗೆ ಹಾಗೂ ಗುದ್ನೇಶ್ವರ ಮಠದ ಸಕಲ ಸದ್ಭಕ್ತ ಸದ್ದಿಚ್ಛೆಯ ಮೇರೆಗೆ ಏಪ್ರಿಲ್ 12ನೇ ತಾರೀಕು ಶುಕ್ರವಾರದಂದು 7 ನವಜೋಡಿಗಳಿಗೆ ಸಾಮೂಹಿಕ ವಿವಾಹ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪ್ರಭುಲಿಂಗ ದೇವರು ನೀಲಗುಂದ ಮಠ ಕುಕನೂರು ಇವರು ವಹಿಸಿಕೊಂಡಿದ್ರು. ಸಾಮೂಹಿಕ ವಿವಾಹ ವೈದ್ಯಕವನ್ನ ಸೋಮಶೇಖರಯ್ಯ ಕೊಂಡದಕಟ್ಟಿ ಹಿರೇಮಠ ಇವರು ನೆರವೇರಿಸಿದ್ರು. ನಂತರ ನೂತನ ವಧುವರರನ್ನ ಉದ್ದೇಶಿಸಿ ಪ್ರಭುಲಿಂಗ ದೇವರು ಮಾತನಾಡ್ತಾ, ಧರ್ಮದಿಂದ ಮತ್ತು ಆಚಾರದಿಂದ ಮತ್ತು ಹಿರಿಯರಲ್ಲಿ ಭಕ್ತಿ ಭಾವಗಳನ್ನ ಇಟ್ಟುಕೊಂಡು ನವಜೋಡಿಗಳು ನಡೆದುಕೊಂಡಾಗ ಜೀವನ ಸುಖಮಯವಾಗಿ ನಡೆಯೋದಲ್ಲದೆ ಪ್ರತಿಯೊಬ್ಬರು ಬಸವಣ್ಣನವರ ಕಾಯಕ ನಿಷ್ಠೆಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಕಾಯಕದೊಂದಿಗೆ ಜೀವನವನ್ನ ಸಾರ್ಥಕತೆಗೊಳಿಸಿ ಅಂತ ನವಜೋಡಿಗಳಿಗೆ ಆಶೀರ್ವಚನ ನೀಡಿದರು. ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಮತ್ತು ಆಶೀರ್ವಚನದ ನಂತರ ಪ್ರಸಾದಕ್ಕಾಗಿ ರೊಟ್ಟಿ, ಚಪಾತಿ, ಬದನೆಕಾಯಿ ಪಲ್ಯ, ಹೆಸರು ಕಾಳು ಪಲ್ಯ, ಬೂಂದಿ, ಮಜ್ಜಿಗೆ, ಅನ್ನ ಸಾರು ಪ್ರಸಾದವನ್ನು ಸ್ವೀಕರಿಸಿದ್ರು. ವೀರಯ್ಯ ಬ್ಯಾಳಿ, ಚನ್ನಬಸಯ್ಯ ರುದೂಪದ, ಸಿದ್ದಲಿಂಗಯ್ಯ ಬಂಡಿ, ಶರಣಯ್ಯ ಹೋನಾಳ, ಸಂಗಯ್ಯ ಬಂಡಿ, ಗುದ್ನಯ್ಯ ಬಂಡಿ, ರುದ್ರಯ್ಯ ಗುಲಬಿ, ರುದ್ರಯ್ಯ ಇನಾಮ್ದಾರ್, ಮಲ್ಲಯ್ಯ ಹಲಸಿಮಠದ, ವಿರೂಪಾಕ್ಷಯ್ಯ ಬಂಡಿ, ರೇವಣಸಿದ್ದಯ್ಯ ಕಟಗಿ, ವೀರಯ್ಯ ದೇವಗಾಣಮಠ, ಶಶಿಕುಮಾರ್ ಓಲಿ, ರೇವಣಸಿದ್ದಯ್ಯ ನಾಗಣ್ಣನವರ್, ಶರಣಯ್ಯ ಹಲಸಿದಮರ, ರುದ್ರಯ್ಯ ವೀರಪ್ಪಣ್ಣನವರ್ ಮತ್ತು ಶ್ರೀ ಗುರುಸಿದ್ದೇಶ್ವರ ಗುರು ಹಿರಿಯರು ಹಾಗೂ ಮಹಿಳೆಯರು ಇತರರು ಹಾಜರಿದ್ದರು. ರಿಟೇಕ್. ವೀರಯ್ಯ ಬ್ಯಾಳಿ, ಚನ್ನಬಸಯ್ಯ ಧೂಪದ, ಸಿದ್ದಲಿಂಗಯ್ಯ ಬಂಡಿ, ಶರಣಯ್ಯ ಹೂನಾಳ, ಸಂಗಯ್ಯ ಬಂಡಿ, ಗುದ್ನೇಯ ಬಂಡಿ, ರುದ್ರಯ್ಯ ಗಲಬಿ, ರುದ್ರಯ್ಯ ಇನಾಮ್ದಾರ್, ಮಲ್ಲಯ್ಯ ಹಲಸಿಮರದ, ವಿರೂಪಾಕ್ಷಯ್ಯ ಬಂಡಿ, ರೇವಣಸಿದ್ದಯ್ಯ ಕಟಗಿ, ವೀರಯ್ಯ ದೇವಗಣಮಠ, ಶಶಿಕುಮಾರ್ ಓಲಿ, ರೇವಣಸಿದ್ದಯ್ಯ ನಾಗಣ್ಣನವರ್, ಶರಣಯ್ಯ ಹಲಸಿದಮರ, ರುದ್ರಯ್ಯ ವೀರಪ್ಪಣ್ಣನವರ್ ಮತ್ತು ಶ್ರೀ ಗುದ್ನೇಶ್ವರ ಮಠದ ಗುರು ಹಿರಿಯರು ಹಾಗೂ ಮಹಿಳೆಯರು ಇತರರು ಹಾಜರಿದ್ದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.
ಕುಂತು ಬಿಟ್ಟಿರ್ತೈತಿ, ಒಳಗ್ ಬಂದು ಒಳಗ್ ಹೋಗ್ಕೊಂತದ. ದಾರಿ ಬಿಟ್ರು ಅಂತಂತಂದ್ರ ಬಡತನ ಬರ್ತೈತಿ, ದಾರಿ ಹಿಡಿದ್ರು ಅಂತಂದ್ರ ಶ್ರೀಮಂತಿಗೆ ಬರ್ತೈತಿ. ನೀವು ದಾರಿ ಹಿಡಿದು ಹೋಗಿ ಅಕಸ್ಮಾತ್ ಬಡತನ ಬಂದೈತಿ ಅಂತಂತ ನನ್ನ ಅಂತಕ್ ಬಂದ್ರಿ ಅಂತಂತಂದ್ರ ನಾನ್ ನಿಮ್ಗೆ ಏನೇನು ಹೇಳುದನ್ನ ಹೇಳ್ತೀನಿ, ಆದ್ರ ದಾರಿ ಯಾವಾಗ್ಲೂ ಬಿಡಬ್ಯಾಡ್ರಿ. ಸತ್ಸಂಗದೊಳಗೆ ಒಳ್ಳೆಯ ಸಂಘವನ್ನ ಮಾಡ್ರಿ, ಒಳ್ಳೆಯವರ ಜೊತೆಯೊಳಗಿರ್ರಿ, ಆಮೇಲೆ ಒಳ್ಳೆಯದನ್ನ ಮಾತಾಡ್ಲಿಕ್ಕೆ ಚಲೋ ದುಡಿಲಿಕ್ಕೆ ಕಲೀರಿ, ಕಾಯಕವನ್ನ ಮಾಡಬೇಕು. ಬಸವಣ್ಣನವರು ಹೇಳಿದ ಸೂತ್ರಗಳನ್ನ ಪರಿಪಾಲನೆ ಮಾಡಬೇಕು. ದಿನ ನೀವು ಕಾಯಕ ಮಾಡದ ಊಟ ಮಾಡಬಾರದು, ಏನಾದ್ರೂ ಒಂದು ಕೆಲಸವನ್ನ ಮಾಡಿ ಊಟ ಮಾಡ್ಬೇಕು. ಹಂಗ ದಿನಂಪ್ರತಿ ನೀವು ಕಾಯಕ ತತ್ಪರರಾಗ್ರಿ ಅಂತಂದ್ರ ನಿಮ್ಮ ಬಡತನ ಅನ್ನುವಂಥದ್ದು ನಿಮ್ಮ ಕನಸಿನೊಳಗೂ ಸಹಿತ ಬರುವುದಿಲ್ಲ. ಆ ಶ್ರೀಮಂತಿಕೆ ಲಕ್ಷ್ಮಿ ಅನ್ನುವಂತಾಕಿ ನಿಮ್ಮ ತೆಲುಗುಂಬಿಗೆ ಮಲ್ಕೊಂಡಿರ್ತಾಳ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಮಾಡಿಕೊಂಡ ಹೆಂಡತಿಯ ಜೊತೆಯೊಳಗ ಸರಿಯಾಗಿ ಇರುವುದರ ಜೊತೆಯೊಳಗ ಮತ್ತೆ ನಿಮ್ಮ ತಂದೆ ತಾಯಿಗೆ ಗೌರವವನ್ನು ಕೊಡ್ರಿ, ತಂದೆ ತಾಯಿಯನ್ನ ರಕ್ಷಣೆ ಮಾಡ್ರಿ, ಅತ್ತಿ ಮಾವನ್ನ ನೀವು ಸರಿಯಾಗಿ ನೋಡ್ಕೊಳ್ರಿ. ನೀವು ಬಂದಿರಿ ಅಂತ ಅಂದ್ಕೊಳ್ಳಿ, ನಿಮ್ದ ದರ್ಬಾರ ಅಂತ ತಿಳ್ಕೊಬೇಡ್ರಿ. ಅವರು ಬಹಳ ದಿವಸದಿಂದ ಹೊತ್ತು ಎತ್ತು ಮಾಡಿ ಏನೋ ಮಾಡಿ ಜೀವನವನ್ನ ಇಲ್ಲಿ ತರ ತಂದು ನಿಮ್ಮನ್ನ ಅವರ ಮನಿ ಕರ್ಕೊಂಡು ಬಂದು ಈ ಕಾರ್ಯಕ್ರಮದ ತನಕ ಅವ್ರು ಪಾಲ್ಗೊಂಡಿರ್ತಾರ ಅಂತಂದ್ರ ಅವ್ರದ್ದು ಬಹಳ ಶ್ರೇಯಸ್ಸು ಇರ್ತೈತೆ ಅದ್ರೊಳಗ. ಅದಕ್ಕೆ ನೀವು ಒಂದಿಷ್ಟು ಬೆಲೆ ಕೊಟ್ಟು ಅವ್ರನ್ನ ಸಾಯೋ ತನಕ ಜೋಪಾನ ಮಾಡ್ರಿ, ಅವ್ರನ್ನೊಂದಿಷ್ಟು ಒಳ್ಳೆ ರೀತಿ ನಡೆಸ್ಕೊಳ್ರಿ, ನಿಮಗೂ ಒಳ್ಳೇದಾಗ್ತೈತಿ. ಯಾಕಂದ್ರೆ ಮುಂದೆ ನೀವು ಒಂದ್ ದಿವಸ ಹಂಗ ಆಗ್ತೀರಿ ಅನ್ನೋದು ನಿಮ್ ತಲೆಯೊಳಗೆ ಇರ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನವ ವಧುವರರಾದ ನಿಮಗೆಲ್ಲ ಗುದ್ನೇಶ್ವರರ ಆಶೀರ್ವಾದ ಇರಬೇಕು ಮತ್ತು ಇರ್ಲಿ ಅಂತ ತಿಳ್ಕೊಂಡು ಹಾರೈಸ್ತೇನೆ. ಅದರ ಜೊತೆಯೊಳಗ ಈ ವರ್ಷ ನಿಮ್ಮ ಲಗ್ನ ಎಷ್ಟು ಚಂದಾಗೈತಿ ಅಂತಂತಂದ್ರ ಈ ಸಣ್ಣ ವೇದಿಕೆಯಲ್ಲಿ ಆಗೈತೆ ಅಂದ್ರೂ ಸಹಿತ ಬಹಳ ಅದ್ಭುತವಾಗೈತಿ ಅಂತ ಭಾವಿಸ್ಕೊಳ್ರಿ. ಯಾಕಂತಂತಂದ್ರೆ ನಿಮ್ಮ ಲಗ್ನ ಅತಿ ವೈಭವದ.